ಯುವ ಬೆಂಗಳೂರು ತಂಡದಿಂದ ಕಲ್ಯಾ ಸರ್ಕಾರಿ ಶಾಲಾ ಮಕ್ಕಳಿಗೆ ಸ್ವೆಟರ್ ವಿತರಣೆ. ಚಳಿಗಾಲದಲ್ಲಿ ಮಕ್ಕಳಿಗೆ ಆರೋಗ್ಯದ ದೃಷ್ಟಿಯಿಂದ ಯುವ ಬೆಂಗಳೂರು ತಂಡದ ವತಿಯಿಂದ ಕಲ್ಯಾ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಸ್ವೆಟರ್ ವಿತರಿಸಲಾಯಿತು. ತಾಲೂಕಿನಲ್ಲಿ ಕಲ್ಯಾ ಶಾಲೆಯಲ್ಲಿ ಕಲ್ಯಾ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಶಾಲಾ ಮಕ್ಕಳಿಗೆ ಉಚಿತ ಸ್ವೆಟರ್ ವಿತರಿಸಿದ ನಂತರ ಯುವ ಬೆಂಗಳೂರು ಟ್ರಸ್ಟ್ ಅಧ್ಯಕ್ಷರಾದ ಬಿ ವಿ ಸುನೀಲ್ ಅವರು ಮಾತನಾಡಿದರು. ನಮ್ಮ ಟ್ರಸ್ಟ್ ವತಿಯಿಂದ ಎರಡ್ ಸಾವಿರದ ಎಂಟರಲ್ಲಿ ಮಾಗಡಿ ತಾಲೂಕಿನಲ್ಲಿ ಒಂದು ಶಾಲೆಯಿಂದ ಪ್ರಾರಂಭವಾದ ಈ ಸಾಮಾಜಿಕ ಕಾರ್ಯಕ್ರಮ ಇಂದು ನೂರ ಇಪ್ಪತ್ತೈದು ಶಾಲೆಗೂ ಹೆಚ್ಚಿನ ಶಾಲೆಗಳಿಗೆ ಬ್ಯಾಗ್, ಸ್ವೆಟರ್, ಕ್ರೀಡಾ ಸಾಮಗ್ರಿಗಳನ್ನು ಶಾಲೆಗಳಿಗೆ ಅಗತ್ಯ ಸೌಲಭ್ಯಗಳನ್ನು ನೀಡ್ತಾ ಇದೆ. ಈಗ ಚಳಿಗಾಲವಾಗಿರುವುದರಿಂದ ಶೀತ ಹೆಚ್ಚಾಗಿ ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ ಎದುರಾಗುತ್ತೆ. ಈ ನಿಟ್ಟಿನಲ್ಲಿ ಸ್ವೆಟರ್ ನೀಡಲಾಗ್ತಾ ಇದೆ. ಟ್ರಸ್ಟ್ ಅಧ್ಯಕ್ಷ ಕಿರಣ್ ಸಾಗರ್ ಅವರ ಸಲಹೆ ಸೂಚನೆಯ ಮಾರ್ಗದರ್ಶನದಲ್ಲಿ ನಾವು ದುಡಿದ ಹಣದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಸೌಲಭ್ಯ ಕಲ್ಪಿಸುವುದೇ ನಮ್ಮ ಗುರಿಯಾಗಿದೆ. ಈ ಟ್ರಸ್ಟ್ನಲ್ಲಿ ಐದು ಸಾವಿರಕ್ಕೂ ಹೆಚ್ಚಿನ ಸ್ವಯಂ ಸೇವಕರು ದುಡಿಮೆ ಹಣದಿಂದ ಈ ಕಾರ್ಯ ಮಾಡ್ತಾ ಇದ್ದೇವೆ. ನಾವು ಮೊಟ್ಟ ಮೊದಲ ಬಾರಿಗೆ ಈ ಕಾರ್ಯಕ್ರಮ ಪ್ರಾರಂಭಿಸಿದಾಗ ಶಿಕ್ಷಕರಾದ ಪ ಪತಿಗೌಡರು, ಜೈರಾಮ್, ಪತ್ರಕರ್ತ ಸಿ ಕೆ ಸುಧೀಂದ್ರ ಅವರು ನಮಗೆ ಸಂಪೂರ್ಣ ಸಹಕಾರ ನೀಡಿದರು. ಅವರಿಗೆ ಟ್ರಸ್ಟ್ ವತಿಯಿಂದ ಅಭಿನಂದನೆ ಸಲ್ಲಿಸ್ತೇನೆ ಅಂತ ಸುನೀಲ್ ಅವರು ತಿಳಿಸಿದರು. ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಬಿ ಎನ್ ಜೈರಾಮ್ ಅವರು ಮಾತನಾಡಿ, ಸಾಮಾಜಿಕ ಸೇವೆ ಮಾಡುವ ಮನೋಭಾವನೆ ಎಲ್ಲರಿಗೂ ಬರೋದಿಲ್ಲ. ಇಂದು ಶ್ರೀಮಂತರು ಸ್ವಾರ್ಥಿಗಳಾಗಿದ್ದು ತಾವು ದುಡಿದ ಹಣವನ್ನು ಮಾಡಿಟ್ಟುಕೊಳ್ಳುವಲ್ಲಿ ಮುಂದಾಗ್ತಾರೆ ಹೊರತು ಗಳಿಸಿದ ಹಣದಲ್ಲಿ ಸಾಮಾಜಿಕ ಸೇವೆ ಮಾಡಲು ಮುಂದಾಗುವುದು ಅಪರೂಪ. ಆದರೆ ಯುವ ಬೆಂಗಳೂರು ಟ್ರಸ್ಟ್ ಸದಸ್ಯರು ತಾವು ಕಷ್ಟಪಟ್ಟು ಗಳಿಸಿದ ಹಣದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಸ್ಪಂದಿಸ್ತಾ ಇರುವುದು ತುಂಬ ಶ್ಲಾಘನೀಯ ಅಂತ ಹೇಳಿದರು. ಮುಖ್ಯ ಶಿಕ್ಷಕ ಹನುಮಂತಯ್ಯ, ಸಿಆರ್ಪಿ ಜಗದೀಶ್, ಶಿಕ್ಷಕ ಪತಿಗೌಡರು, ಗುಣಶೇಖರ ಬೈಚಾಪುರ, ಪದ್ಮನಾಭ್, ಕೆಪಿ ರಂಗಸ್ವಾಮಿ, ರವಿಕುಮಾರ್, ಅಶೋಕ್ ಯಾದವ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶುರು ಮಾಡ್ದಾಗಿಂದ ಹಾಗೆ ಪತಿಗೌಡ ಸರ್ ಬಿಡಲ್ಲ ಸರ್. ಇದೊಂದು ನಮ್ಗೆ ಗೊತ್ ಗೊತ್ತೂ ಇರ್ಲಿಲ್ಲ. ಒಂದ್ ಸರ್ತಿ ಹೈಯರ್ ಪ್ರೈಮರಿ ಆಡ್ ಆಗಿತ್ತು. ಸೊ ಒಂದ್ಸರಿ ಕೊಟ್ಟ ಮೇಲೆ ನಿಲ್ಲಿಸಬಾರ್ದು, ಯಾಕೆಂತಂದ್ರೆ ಯಾವ ಶಾಲೆ ಮಕ್ಕಳಿಗೂ ನಾವು ನಿಲ್ಸಿಲ್ಲ ಈ ಭಾಗದಲ್ಲಿ ಕೊಡ್ತಾ ಇರುವಂತದ್ದು. ಸೊ ಆ ಹೈಯರ್ ಪ್ರೈಮರಿ ಶಾಲೆನ ಬರೀ ಈ ಭಾಗದಲ್ಲಿ ಮಾತ್ರ ನಾವು ಶಿವಮೊಗ್ಗದಲ್ಲಿ ಕೊಡ್ತೀವಿ, ಚಿಕ್ಕಮಗಳೂರಲ್ಲಿ ಕೊಡ್ತೀವಿ, ಸಾಗರದಲ್ಲಿ ಕೊಡ್ತೀವಿ. ಯಾಕಂದ್ರೆ ಮಲೆನಾಡು ಪ್ರದೇಶದಲ್ಲಿ ಚಳಿ ಎಷ್ಟಿರುತ್ತೆ ಅಂತ ನಿಮಗೆ ಗೊತ್ತಲ್ಲ. ಆಗ್ಲೇ ಈಗ ಚಳಿ ಸ್ಟಾರ್ಟ್ ಆಗೋಗಿದೆ, ಅಲ್ಲಿಗೆಲ್ಲ ಕಳಿಸೋ ಆಗೋಗಿದೆ ನಾವು ಸ್ವೆಟರ್ಗಳನ್ನ. ಸೊ ಅಲ್ಲಿ ಭಾಗಗಳಲ್ಲಿ ಈ ತರ ಲೋವರ್ ಪ್ರೈಮರಿ ಶಾಲೆ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಸೊ ಅಲ್ಲೂ ಉದ್ದೇಶ ಏನು ಅಂತ ಅಂದ್ರೆ, ನಿಮ್ಗೆಲ್ಲ ಗೊತ್ತು, ಚಳಿಗಾಲದಲ್ಲಿ ಯಾವುದೇ ಆರೋಗ್ಯದ ವಿಚಾರಗಳಲ್ಲಿ, ಅದು ದೊಡ್ಡವರಾಗ್ಬೋದು, ವಯಸ್ ಮಕ್ಳೇ ಕೇಳಿಸ್ಕೊತಾ ಇದ್ದೀರಾ, ಯಾವುದೇ ಆರೋಗ್ಯದ ವಿಚಾರ ಆಗ್ಬೋದು, ಅದು ಚ ಮಕ್ಕಳಾಗ್ಲಿ, ದೊಡ್ಡವರಾಗ್ಲಿ, ವಯಸ್ಕರಾಗ್ಲಿ, ವಯಸ್ಸಾದವರಾಗ್ಲಿ, ಎಲ್ಲರಿಗೂ ಆರೋಗ್ಯದಲ್ಲಿ ಏರುಪೇರುಗಳು ಜಾಸ್ತಿ ಆಗ ಆಗೋದು ಚಳಿಗಾಲದಲ್ಲಿ. ನಾವು ಇತಿಹಾಸದಲ್ಲಿ ಮತ್ತೆ ನಮ್ಮ ಸರ್ವೆಗಳಲ್ಲಿ, ಪೇಪರ್ಗಳಲ್ಲೂ ನೀವು ನೋಡಿದ್ರೆ ಜಾಸ್ತಿ ಸಾವು ನೋವುಗಳಾಗೋದು ಈ ತರ ಚಳಿಗಾಲದಲ್ಲಿ. ಸೊ ಮೊದಲ ಅರ್ಧ ಭಾಗ ನಾವು ಉತ್ತರಾಯಣ ಅಂತ ಕರಿತೀವಿ, ಅದನ್ನ ನಾವು ಇದ್ರಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಉತ್ತರಾಯಣ ದಕ್ಷಿಣಾಯಣ ಅಂತ ಬರುತ್ತೆ. ಉತ್ತರಾಯಣದಲ್ಲಿ ಎಲ್ಲಾರ್ಗೂ ಆರೋಗ್ಯ ಚೆನ್ನಾಗಿರುತ್ತೆ, ಅವತ್ತು ಅವಾಗ ದೇವರು ಎಚ್ಚರವಾಗಿರ್ತಾರೆ ಅಂತ ಹೇಳ್ತಾರಂತೆ. ದಕ್ಷಿಣಾಯಣದಲ್ಲಿ ದೇವ್ರಿಗೆ ಮಲ್ಕೋತಾರಂತೆ ಅವರು. ಅಂದ್ರೆ ನಮ್ಮ ಒಂದು ದಿನ ಹೇಗ್ ಲೆಕ್ಕನೋ, ಆರು ತಿಂಗಳು ದೇವರಿಗೆ ಹಗಲು, ಆರು ತಿಂಗಳು ದೇವರಿಗೆ ರಾತ್ರಿ, ಒಂದು ವರ್ಷ ಭಗವಂತನಿಗೆ ಒಂದು ದಿನ ಅಂತೆ. ಸೊ ಆ ತರದ್ರಲ್ಲಿ ದೇವರು ಎಚ್ಚರವಾದಾಗ ನಾವೆಲ್ಲರೂ ಆರೋಗ್ಯವಾಗಿರ್ತೀವಿ. ದಕ್ಷಿಣಾಯಣದಲ್ಲಿ ಏನಾಗುತ್ತೆ ಅಂದ್ರೆ ದೇವರು ಮಲಗುವಂತ ಸಮಯ, ಅದರಲ್ಲಿ ದೇವರು ಎಚ್ಚರವಾಗಿ ನಮ್ ಕಡೆ ಗಮನ ಹರಿಸಿರಲ್ಲ, ಅದಕ್ಕೆ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ ಅಂತ. ನೀವು ಹಬ್ಬಗಳನ್ನು ನೋಡಿದ್ರೆ ಸಹ ದಕ್ಷಿಣಾಯಣದಲ್ಲೇ ಹಬ್ಬಗಳು ಶುರು ಆಗೋದು. ನೀವು ವರಮಹಾಲಕ್ಷ್ಮಿ ಹಬ್ಬದಿಂದ ತಗೊಂಡ್ರೆ ಗಣೇಶ ಹಬ್ಬ ಬರುತ್ತೆ, ದೀಪಾವಳಿ ಬರುತ್ತೆ. ಈ ಎಲ್ಲಾ ಹಬ್ಬಗಳು ಇಲ್ಲಿ ಯಾಕೆ ಮಾಡ್ತೀವಿ ಅಂದ್ರೆ ದೇವರನ್ನ ಎಬ್ರಿಸ್ತಾ ಇರ್ತೀವಂತೆ ನಾವು, ಯಾಕಂದ್ರೆ ದೇವ್ರು ನಮ್ ಕಡೆ ನೋಡ್ತಾ ಇರಲ್ಲ. ನೀವು ಉತ್ತರಾಯಣದಲ್ಲಿ ಬರೀ ಸಂಕ್ರಾಂತಿ ಮತ್ತೆ ಉಗಾದಿ ಬರುತ್ತೆ, ಅದು ನಾವು ದೇವ್ರಿಗೆ ಮಾಡೋ ಪೂಜೆ ಅಲ್ಲ, ನಮ್ಮ ಆ ಏನಂತೀವಿ ಶ್ರಮದಿಂದ ಬಂದಂತ ಫಲವನ್ನ ನಾವು ಆಚರಣೆ ಮಾಡುವಂತದಕ್ಕೆ ಅದು ಹಬ್ಬ ಅಂತ ಕರಿತೀವಿ. ಇನ್ನು ದೇವರ ಸ್ಮರಣೆ ಮಾಡೋದೆಲ್ಲ ನಾವು ಈ ಈ ಭಾಗದಲ್ಲಿ ಚಳಿಗಾಲದಲ್ಲಿ. ಸೊ ಆ ಕಾರಣದಿಂದ ನಾವು ಸರ್ವೆಗಳನ್ನ ಮಾಡಿದಾಗ ಏನ್ ಗೊತ್ತಾಯ್ತು ಅಂತ ಅಂದ್ರೆ, ಚಳಿಗಾಲದಲ್ಲಿ ಅದು ಚಿಕ್ಕ ಮಕ್ಕಳಿಗೆ, ಅದು ಹತ್ತು ವರ್ಷದ ಒಳಗಿನ ಮಕ್ಕಳಿಗೆ ಜಾಸ್ತಿ ಕಾಯಿಲೆಗಳು ಬರೋದು, ಕಫ ಬರೋದು. ಈ ಕಫ ಅನ್ನೋದು ಏನಾಗುತ್ತೆ ಅಂತ ಅಂದ್ರೆ ಮತ್ತೆ ಅದು ನಿರಂತರವಾಗಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅವ್ರ ಲೈಫ್ ಅಲ್ಲಿ. ಸೊ ಅಲ್ಲಿ ಆರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ನಾವು ಚಿಕ್ಕ ಮಕ್ಕಳಲ್ಲಿ ಚೆನ್ನಾಗಿ ಪೋಷಣೆಯನ್ನ ಕೊಟ್ರೆ, ಅವ್ರ ಆರೋಗ್ಯ ಸಮಸ್ಯೆಗಳನ್ನ ನಿವಾರಿಸಿದ್ರೆ, ಅವ್ರು ಎಂತದ್ದೇ ಸಾಧನೆ ಬೇಕಾದ್ರು, ಅದಕ್ಕೆ ಹೇಳ್ತಾರೆ ಎಲ್ಲದಕ್ಕಿಂತ ಭಾಗ್ಯ ಯಾವುದು? ಆರೋಗ್ಯ ಭಾಗ್ಯ. ಆರೋಗ್ಯ ಚೆನ್ನಾಗಿದ್ರೆ ಮಕ್ಕಳೇ ನಾವು ಯಾವ ಸಾಧನೆಗಳನ್ನಾದ್ರೂ ಮಾಡ್ಬೋದು ಅನ್ನೋದು ವಿಚಾರ. ನಿಮ್ಮ ಆರೋಗ್ಯ ಎಲ್ಲ ಚೆನ್ನಾಗಿರ್ಬೇಕು ಅಂತ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಈ ಸ್ವೆಟರ್ ಗಳನ್ನ ಇದು ನಿಮಗೆ ಆರೋಗ್ಯದ ವಿಚಾರವಾಗಿ ಕೊಡ್ತಾ ಇದೀವಿ. ಸ್ಕೂಲ್ ಬ್ಯಾಗ್ ಕೊಡೋದು ನೀವೆಲ್ಲರೂ ಚೆನ್ನಾಗಿ ಓದ್ಬೇಕು ಅಂತ. ಚೆನ್ನಾಗಿ ಓದ್ಬೇಕು ಅಂದ್ರೆ ಆರೋಗ್ಯನೂ ಮುಖ್ಯ. ಅದಕ್ಕೋಸ್ಕರ ನಮ್ಮ ಯುವ ಬೆಂಗಳೂರು ಟ್ರಸ್ಟ್ ನ ಎರಡು ಮೆಗಾ ಪ್ರಾಜೆಕ್ಟ್ ಯಾವ್ದು ಅಂತ ಅಂದ್ರೆ ಸ್ಕೂಲ್ ಬ್ಯಾಗ್ ಒಂದು, ಒಂದು ಸ್ವೆಟರ್ ಒಂದು. ಈ ನಿಟ್ಟಿನಲ್ಲಿ ಎಲ್ಲಿ ಜಾಸ್ತಿ ರಿಕ್ವೈರ್ಮೆಂಟ್ ಇದೆಯೋ, ಪತಿಗೌಡ ಸರ್ ಹೇಳ್ತಾ ಇದ್ರು ಅವಾಗ್ಲೇ, ಎಷ್ಟೋ ಸರ್ ಏನಾಗ್ತಾ ಇದೆ ಅಂದ್ರೆ ನಮ್ಗೆ ರಿಕ್ವೆಸ್ಟ್ ಲೆಟರ್ ತಲುಪೋದು ನಿಧಾನ ಆಗ್ತಾ ಇದೆ. ನಾವು ಹೇಳ್ತೀವಲ್ಲ, ನಾನು ಸರ್ ಫಸ್ಟ್ ಮಾಗಡಿನಲ್ಲೇ ಲಾಂಚ್ ಮಾಡ್ಬಿಡ್ತೀವಿ ನಾವು, ಯಾಕಂದ್ರೆ ಇದು ಗೊತ್ತಿರೋ ಭಾಗ, ಇನ್ನೊಂದ್ ಕಡೆ ಹೋದ್ರೆ ಇಲ್ಲಿಗೆ ಬರೋದು ತಡ ಆಗ್ಬಿಡ್ಬೋದು ಅಥವಾ ಸಿಗದೆ ಹೋಗ್ಬೋದು ಅಂತ. ಸೊ ನಿಧಾನ ಮಾಡ್ಬಿಡಿ. ಆದ್ರೂ ಈ ಕ್ಲಸ್ಟರ್ ಅಲ್ಲಿ ಈ ಸರ್ತಿ ಒಂದ್ ಶಾಲೆ ಮಿಸ್ಸೇ ಆಗೋಗಿದೆ, ಅದು ಗೊತ್ತಿರುವಂತ ವಿಚಾರನೇ. ಯಾಕಂದ್ರೆ ನಮ್ಗೆ ಕೊಡಬಾರ್ದು ಅಂತ ಏನಿಲ್ಲ, ಆ ಶಾಲೆಗಳಿಗೆ ನಾವು ಎರಡ್ ಸಾವಿರದ ಎಂಟರಿಂದ ಶುರು ಮಾಡಿದ್ದು, ನಾವು ಇಲ್ಲಿ ಮೇನ್ ರೋಡ್ ಶಾಲೆಯಿಂದ ಶುರು ಮಾಡಿದ್ದು. ಫಸ್ಟ್ ನಮ್ಗೆ ಸಿಕ್ಕಿದ್ದೆ ಜಯರಾಮ್ ಸರ್ ಮತ್ತೆ ಪತಿಗೌಡ ಸರ್. ಅದಾದ್ಮೇಲೆ ಸುದಿ ಅವರು ಪತ್ರಕರ್ತರು ಇಲ್ಲೆಲ್ಲ ಇದ್ದಾರೆ, ಪತ್ರಿಕಾ ಮಾಧ್ಯಮ ಮಿತ್ರರು, ಇವರು ಒಂದಷ್ಟು ಕ್ಲಸ್ಟರ್ ಗಳನ್ನ ನಮ್ಗೆ ಕವರ್ ಮಾಡಿಸಿದ್ರು. ಗೋಪಾಲ್ ಕೃಷ್ಣ ಸರ್, ಯಾಕಂದ್ರೆ ಇವ್ರ ಹೆಸರನ್ನ ನಾವು ಮರೆಯಂಗೇ ಇಲ್ಲ. ಯಾಕೆಂದ್ರೆ ನಾನು ಪ್ರತಿ ಸಾರಿ ಬಂದಾಗ್ಲೂ ಇದನ್ನ ಮಾತಾಡ್ತಾ ಇದೀವಿ. ಇದು ಹದಿನಾರನೇ ವರ್ಷ ಸಂಸ್ಥೆ ಕೆಲಸ ಮಾಡ್ತಾ ಇರೋದು, ಹದಿನಾರನೇ ವರ್ಷ. ನಾವು ಒಂದು ಶಾಲೆಯಿಂದ ಶುರು ಮಾಡಿದ್ದು.
ಇವತ್ತು ನಾನೂರಕ್ಕೂ ಹೆಚ್ಚು ಶಾಲೆಗಳಿಗೆ ಈ ವಿದ್ಯಾಭ್ಯಾಸನ ನೋಡ್ಕೋಬೇಕು ಅಂದ್ರೆ ಎಷ್ಟು ಖರ್ಚಾಗುತ್ತಲ್ವಾ, ಆ ತರದ್ರಲ್ಲಿ ನಾನೂರು ಶಾಲೆ ಮಕ್ಕಳ ಜವಾಬ್ದಾರಿಯನ್ನ ನಾವು ಹೊತ್ತಿದ್ದೀವಿ. ಹದಿನೈದು ಸಾವಿರ ಮಕ್ಕಳು, ಹದಿನೈದು ಸಾವಿರಕ್ಕೂ ಹೆಚ್ಚಿನ ಮಕ್ಕಳಿಗೆ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದೀವಿ. ಇದೇ ತರ ಹತ್ತು ಜನರಿಂದ ಶುರುವಾದಂತ ಸಂಸ್ಥೆ ಕಲಾಂ ಸರ್ ಅವರ ಪ್ರೇರಣೆಯಿಂದ ಕಿರಣ್ ಸರ್ ಅವರು ಅವರು ಸಂಸ್ಥೆನ ಶುರು ಮಾಡಿರೋದು. ಅವರು ಕಾರಣಾಂತರಗಳಿಂದ ಇವತ್ತು ಬರಕ್ಕಾಗಿಲ್ಲ. ಅವರು ಹೆಚ್ ಪಿ ಅನ್ನೋ ಕಂಪ್ನಿನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಟಾಟಾ ಅನ್ನೋ ಕಂಪ್ನಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿರುವಂತ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸೊ ಒಬ್ರು I A S ಗೆ ರೆಡಿ ಆಗ್ತಾ ಇದ್ದಾರೆ, ನಮ್ಮದೇ ವಾಲಂಟಿಯರ್. ಅವ್ರ ಫ್ರೀ ಟೈಮ್ ಅಲ್ಲಿ ನಾನು ಸಮಾಜಮುಖಿ ಕೆಲಸಗಳನ್ನ ತಿಳ್ಕೋಬೇಕು, ಅದ್ ನಾನು I A S help ಆಗುತ್ತೆ ಅಂತ ಅವ್ರು ಬಂದು ಇಲ್ಲಿ ವಾಲಂಟಿಯರ್ ಮಾಡ್ತಾ ಇದ್ದಾರೆ. ನಮ್ಗೆ ಎರಡು ಗಂಟೆ ಕೆಲಸ, ಸೊ ಎರಡು ಗಂಟೆಗೆ ನಾನು ಆಫೀಸಲ್ಲಿ ಇರಬೇಕು ಇವತ್ತು. ಸೊ ಅವಾಗ್ಲೇ ಎಲ್ಲವೂ ಸುಗಮವಾಗಿ ಸಾಗೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಮ್ಮ ಆಟೋ ಕೂಡ ಒಂಬತ್ತು ಗಂಟೆಗೆ ಬಂದಿತ್ತು. ನೀವು ಇಲ್ಲಿ ನೋಡಿದ್ರೆ ಇಲ್ಲಿ ಟೀಚರ್ಸ್ ಗೊತ್ತು, ನಾವು ಹತ್ತು ಗಂಟೆಗೆ ಇಲ್ಲಿದ್ವಿ. ನಮ್ ಟೈಮಿಂಗ್ಸ್ ಹೇಗೆ ಅಂತ ಗೊತ್ತು. ನಮ್ಗೆ ಒನ್ ಅವರ್ ಕೆಲ್ಸ ಕಾರ್ಯಕ್ರಮ ಮುಗಿಸ್ಬೇಕು, ಯಾಕಂದ್ರೆ ಮಕ್ಕಳು ದೂರದಿಂದ ಬಂದಿರ್ತಾರೆ. ನನಗೆ ಕೆಲವೊಂದು ಬೇಜಾರಿದೆ, ಮಕ್ಕಳು ತುಂಬಾ ಹೊತ್ತಿಂದ ಕಾಯ್ತಾ ಇದ್ದಾರೆ ಅಂತ. ನಾನು ಮಕ್ಕಳನ್ನ ಕೆಲವೊಂದ್ ಕಡೆ ಮಾತ್ರ ಯಾಕೆ ಸೇರ್ಸಿ ಅಂತ ಕೇಳ್ಕೊಂಡಿರ್ತೀವಿ ಅಂತ ಅಂದ್ರೆ, ಈ ಸ್ವೆಟರ್ ವಿತರಣೆಗೆ ಐದು ಸಾವಿರ ಜನ ತಮ್ಮ ಸ್ವಂತ ದುಡಿಮೆಯ ಹಣವನ್ನ ಕೊಟ್ಟಿದ್ದಾರೆ. ಎಷ್ಟು? ಐದು ಸಾವಿರ ಜನ ಅವರ ದುಡಿಮೆಯಲ್ಲಿ ಒಂದು ಭಾಗವನ್ನ ಕೊಟ್ಟು ಇವತ್ತು ಇಲ್ಲಿ ನಾಲ್ಕು ಜನರನ್ನ ನೋಡ್ತಾ ಇದ್ದೀರಾ. ಅವರೆಲ್ಲರೂ ಕೊಟ್ಟು ಇದು ಸರಿಯಾದ ಜಾಗಕ್ಕೆ ತಲುಪ್ತಾ ಇದೆಯಾ ಅಂತ ನಮ್ಮ ಹತ್ರ ಐದು ಸಾವಿರ ಜನನು ಕೇಳ್ತಾರೆ. ಅವರಿಗೆ ನಾವು ಮಾಹಿತಿಯನ್ನ ಕೊಡೋದು ನಮ್ಮ ಜವಾಬ್ದಾರಿ ಆಗುತ್ತೆ. ಅದಕ್ಕೆ ಮಾಧ್ಯಮ ಮಿತ್ರರು ಇವರೆಲ್ಲರೂ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಸೊ ಮಕ್ಕಳನ್ನ ಒಂದ್ ಕಡೆ ಸೇರಿಸಿದಾಗ ಈ ಎಲ್ಲಾ ಇನ್ಫಾರ್ಮೇಶನ್ ನ ನಾವು ನಮ್ಮ ದಾನಿಗಳಿಗೆ ಕೊಡಬಹುದು. ಕೊಟ್ಟಾಗ ಇನ್ನಷ್ಟು ಮಕ್ಕಳಿಗೆ, ಆ ಜಯರಾಮ್ ಸರ್ ಅವ್ರು ಹೇಳ್ತಾ ಇದ್ರು, ಇನ್ನಷ್ಟು ಮಕ್ಕಳಿಗೆ ಅದು ರೀಚ್ ಆಗ್ಬೇಕು ಅಂತ. ಸೊ ಆ ತರದ್ರಲ್ಲಿ ನಮ್ಮ ಉದ್ದೇಶ ಇರುತ್ತೆ, ಇನ್ನಷ್ಟು ಶಾಲೆಗಳನ್ನ ಜಾಸ್ತಿ ಮಾಡ್ಕೋಬೇಕು ಅಂತ. ಸೊ ಆ ಕಾರಣದಿಂದ ನಾವು ಮಕ್ಕಳನ್ನ ಸೇರಿಸಿ ಅಂತ ಕೇಳಿರ್ತೀವಿ, ಬಿಟ್ರೆ ಇನ್ಯಾವ ಉದ್ದೇಶನೂ ಇಲ್ಲ. ಅದ್ರ ಜೊತೆಗೆ ಇನ್ನ ಮೂರ್ ಕ್ಲಸ್ಟರ್ ಬರೀ ಟೀಚರ್ಸ್ ಬನ್ನಿ ಅಂತ ಹೇಳಿದೀವಿ. ಅವರು ಕೂಡ ನಿಮ್ಮ ಶಾಲೆಗೆ ಹೋದ್ಮೇಲೆ ನೀವು ಸ್ಕೂಲ್ ಬೋರ್ಡ್ ಕೆಳಗಡೆ ಮಕ್ಕಳದ್ ನಿಲ್ಸಿ ಒಂದು ಗ್ರೂಪ್ ಫೋಟೋನ ನಮ್ಗೆ ವಾಟ್ಸ್ಆಪ್ ಮಾಡಿದ್ರೆ ಸಾಕು. ಸೊ ಆ ತರದ್ರಲ್ಲಿ ಕಾರ್ಯಕರ್ತರಿಂದ ನಡೀತಾ ಇದೆ. ಇಲ್ಲಿ ಯಾರು ಒಂದು ರೂಪಾಯಿ ಸಂಬಳಕ್ಕೆ ಇಲ್ಲಿ ನಮ್ಮ ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇಲ್ಲ. ನಾವೆಲ್ಲರೂ ಇದನ್ನ ಜವಾಬ್ದಾರಿ ಅಂತ ನಂಬಿ ಮಾಗಡಿ ಭಾಗದಲ್ಲೇ ಆ ಶಾಲಾ ಕಿಟ್ ಗಳನ್ನ ಕೊಡೋದಾಗ್ಬೋದು, ಸ್ವೆಟರ್ ಗಳನ್ನ ಕೊಡೋದಾಗ್ಬೋದು, ಸ್ಪೋರ್ಟ್ಸ್ ಕಿಟ್ ಗಳನ್ನ ಈ ಸರ್ತಿ ಸ್ಪೋರ್ಟ್ಸ್ ಕಿಟ್ ಗಳು ಕೊಡ್ತಾ ಇದೀವಿ. ಸೊ ಅದನ್ನು ಕೂಡ ಇನ್ನ.